ಪ್ರತಿ ತಿಂಗಳು 2000 ರೂಪಾಯಿ ಹಣ ಬರ್ತಾ ಇತ್ತಲ್ವಾ ಗೃಹಲಕ್ಷ್ಮಿ ಯೋಜನೆದು? ಎಷ್ಟೋ ಜನಕ್ಕೆ ನೆನಪೇ ಇಲ್ಲ. ಸರಿಯಾಗಿ ಬರ್ತಾ ಇದ್ರೆ ನೆನ್ಪಿಟ್ಕೋತಾರೆ. 2-3 ತಿಂಗಳು ಗ್ಯಾಪ್ ಆಯ್ತು ಅಂದ್ರೆ ಅದು ನಿಂತ್ಕೊಂಡ್ಬಿಡ್ತಾನೋ ಬಿಡು ಅಂತಾನೋ ಅನ್ಕೊಳ್ತಾರೆ. ಖಂಡಿತ ಸರ್ವೇ ಸಾಮಾನ್ಯ ಹಾಗೆ ಅನ್ಸುತ್ತೆ. ನಿನ್ನೆ ಇದಕ್ಕೆ ಸಂಬಂಧಿಸಿದಂತ ಒಂದು ಮಾಹಿತಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿದ್ದಾರೆ. TV9 ಮೀಡಿಯಾದಲ್ಲಿ ಕುತ್ಕೊಂಡಾಗ ಸಾಕಷ್ಟು ಜನ ಕೇಳಿದ್ರು, ಎಷ್ಟೋ ಜನ ಮಹಿಳೆಯರು ರೊಚ್ಚಿಗೆದ್ದು ಕೇಳ್ಬಿಟ್ರು, ಏನ್ ಮೇಡಮ್ ದುಡ್ಡೇ ಬರ್ತಾಲ್ಲ 2-3 ತಿಂಗಳಿಂದ ಅಂತ. ಅವ್ರು ಕೊಟ್ಟಿರೋ ಮಾಹಿತಿ ಪ್ರಕಾರ ಅವ್ರ ಹಿಂದೆ ಎಲ್ಲ 4000 ಹಾಕ್ತಿವಿ ಒಟ್ಟಿಗೆ ಎರಡು ಕಂತು 12 13 ಅಂತಿದ್ರು. ಇವಾಗ ಅವ್ರು ಹೇಳ್ತಾ ಇರೋದು 12ನೇ ಕಂತಿನ ಹಣವನ್ನ ನಾವು ಈ 1 ಅಕ್ಟೋಬರ್ ಅಲ್ಲಿ ಹಾಕ್ತೀವಿ. ನಮಗೆ 2,500 ಬಿಡುಗಡೆ ಆಗಿದೆ, 2,500 ಕೋಟಿ ರೂಪಾಯಿ ಬಿಡುಗಡೆ ಆಗಿದೆ. ಸೊ ಇನ್ನ 13ನೇ ಕಂತಿನ ನಂತರ ಹಾಕ್ತಿವಿ ಅಂತ ಹೇಳಿದ್ದಾರೆ. ಹಣ ಬಿಡುಗಡೆ ಆಗ್ಬೇಕಲ್ಲ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಇಂದ. ಸೊ ಫಸ್ಟ್ ವೀಕ್ ಅಲ್ಲಿ ನಿಮಗೆ 12ನೇ ಕಂತಿನ ಹಣ ಬರ್ಬಹುದು. ಅಂಡ್ ನೆಕ್ಸ್ಟ್ ಏನು ಗೊತ್ತಿಲ್ಲ, ಅವ್ರು ಹೇಳ್ದಾಗ ನಾವು ಖಂಡಿತ ನಿಮಗ್ ತಿಳಿಸ್ತೀವಿ. ಹೆಂಗಾಗ್ಬಿಟ್ಟಿದೆ, ಅವ್ರು ಹೇಳ್ತಾರೆ, ನಾವು ಕೇಳ್ತೀವಿ, ನಿಮಗ್ ತಿಳಿಸ್ತೀವಿ. ಇದೇ ನಡೀತಾ ಇರೋದು. ಆದ್ರೆ ನಾ ಈ ಯೋಜನೆ ಬಗ್ಗೆ ಹಗುರವಾಗಿ ಮಾತಾಡಲ್ಲ. 2000 ರೂಪಾಯಿ ಪ್ರತಿಯೊಬ್ಬರಿಗೂ ಉಪಯೋಗ ಆಗಿದೆ. ಎಂತೆಂತ ಕಷ್ಟದಲ್ಲೂ ಕೂಡ ಅಮೌಂಟ್ ಹೆಲ್ಪ್ ಆಗೇ ಆಗಿರುತ್ತೆ. ಸ್ವತಃ ನೀವು ತಿಳಿಸಿ. ಸೊ ಓಕೆನಾ, ಇಷ್ಟು ಅಪ್ಡೇಟ್ ಬಂದಿರುವಂತದ್ದು. ನೋಡೋಣ ನೆಕ್ಸ್ಟ್ ಯಾವಾಗ ಬಿಡುಗಡೆ ಆಗುತ್ತೆ ಅಂತ. ಸೊ ಫಸ್ಟ್ ವೀಕ್ ಅಲ್ಲಂತೂ 12ನೇ ಕಂತಿನ ಹಣ ಬರುತ್ತೆ. ನೆಕ್ಸ್ಟ್ ಏನಾದ್ರೂ ಅಪ್ಡೇಟ್ ಬಂತು ಅಂದ್ರೆ ಖಂಡಿತ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಇದೇ ರೀತಿಯ ಹೊಸ ಹೊಸ ಅಪ್ಡೇಟ್ ಆಲ್ ಇನ್ ಒನ್ ನನ್ನ ಚಾನಲ್ ನಲ್ಲಿ ನೋಡ್ತಾ ಇರಿ. Thank you so much.